ಮನೆಯಲ್ಲಿ ನೀವು ಈ ಪಾದರಸ ಶ್ರೀಯಂತ್ರವನ್ನು ಇಟ್ಟು ಪೂಜೆ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತುಗಳು ತುಂಬಿ ಆಕಾಶದೆತ್ತರ ಏರುತ್ತದೆ. ನಂಬಿಕೆ ಇದ್ದಲ್ಲಿ ಈ ಪಾದರಸ ಶ್ರೀಯಂತ್ರವನ್ನು ಮನೆಯಲ್ಲಿ ಇಟ್ಟು ಭಕ್ತಿಯಿಂದ ಸಮಾಧಾನದಿಂದ ಪೂಜೆ ಮಾಡಿ. ಹಾಗೆ ಈ ಪಾದರಸ ಶ್ರೀಯಂತ್ರದ ಬಗ್ಗೆ ವಿಶೇಷತೆಯನ್ನು ತಿಳಿಯಲು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Daivamahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನೀಡುವಂತಹ ಎಲ್ಲ ರೀತಿಯ ಮಾಹಿತಿಗಳು ನಿಮ್ಮ ಮೊಬೈಲಿಗೆ ಬರುತ್ತದೆ. ಈ ಪಾದರಸ ಶ್ರೀಯಂತ್ರದ ಪ್ರಭಾವದ ಬಗ್ಗೆ ತಿಳಿಯದೇ ಇರುವವರಿಲ್ಲ. ಕಲಿಯುಗ ದೇವರು ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಾಲಯ ಗರ್ಭಗುಡಿಯಲ್ಲಿ, ವಿಜಯವಾಡದ ಕನಕ ದುರ್ಗಮ್ಮನ ಗರ್ಭಾಲಯದಲ್ಲಿ ಶ್ರೀಚಕ್ರಂ ಪ್ರತಿಷ್ಠಾಪಿಸಿದ ನಂತರವೇ ಆಯಾ ದೇವಾಲಯಗಳ ಆದಾಯಗಳು ಬೆಳೆದವಂತೆ. ದೇವಾಲಯಗಳಿರಲಿ, ಕಾರ್ಪೊರೇಟ್ ಸಂಸ್ಥೆಗಳಲ್ಲಿ, ಕಾರ್ಯಾಲಯಗಳಲ್ಲಿ, ಶ್ರೀಮಂತರ ನಿವಾಸ ಗೃಹಗಳಲ್ಲಿ ಶ್ರೀಯಂತ್ರವನ್ನು ಪ್ರತಿಷ್ಠಾಪಿಸಿದ ಬಳಿಕವಷ್ಟೇ ಅವರ ಸಿರಿ ಸಂಪತ್ತುಗಳು ಆಕಾಶದೆತ್ತರ ಏರಿದವು ಎನ್ನಲಾಗುತ್ತಿದೆ. ಶ್ರೀಯಂತ್ರ ಮಹಿಮಾನ್ವಿತವಾದುದು ಪಾರಮೇಶ್ವರಿ ಶ್ರೀಯಂತ್ರ. ನಿಮ್ಮ ಮನೆಯಲ್ಲಿ ಇಟ್ಟು ಬಿಟ್ಟರೆ ಸಾಕು, ನಿಮ್ಮ ಮನೆ ಸರ್ವ ಸಂಪತ್ತುಗಳು ಸಿರಿ ನಿಲಯವಾಗುತ್ತದೆ. ಯಾವ ಮನೆಯಲ್ಲಿ ಪಾದರಸ ಶ್ರೀಯಂತ್ರವಿರುತ್ತದೋ ಆ ಮನೆಯಲ್ಲಿ ಆನಂದ, ಆರೋಗ್ಯ, ಅಭಿವೃದ್ಧಿ, ಧ್ಯಾನ, ವಂಶಾಭಿವೃದ್ಧಿ ನಿರಂತರವಾಗಿ ನಿತ್ಯ ಕಲ್ಯಾಣವಾಗಿರುತ್ತದೆ ಎಂದು ತಿಳಿಸಲಾಗಿದೆ. ಈ ಅದ್ಭುತ ಮಹಿಮಾನ್ವಿತವಾದ ಶ್ರೀಯಂತ್ರ ಯಾರ ಮನೆಯಲ್ಲಿರುತ್ತದೋ ಆ ಮನೆಯವರೆಲ್ಲ ಸಿರಿ ಸಂಪತ್ತಿನಿಂದ ತುಳುಕಿ ನೆಮ್ಮದಿಯಿಂದ ಇರ್ತಾರೆ. ಹಾಗೆ ಈ ಶ್ರೀಯಂತ್ರಕ್ಕೆ ಯಾವುದೇ ರೀತಿಯ ನಿತ್ಯ ಪೂಜೆಗಳಾಗಲಿ ಸೇವೆಗಳಾಗಲಿ ಬೇಕಾಗಿಲ್ಲ. ಹಾಗೆ ಈ ಶ್ರೀಯಂತ್ರ ನಿಮ್ಮ ಮನೆಯ ನಿತ್ಯದ ಪೂಜಾ ಮಂದಿರ ಅಥವಾ ಸಿಂಹದ್ವಾರ ಅಥವಾ ಆಫೀಸು ಕೊಠಡಿ, ಸ್ಟಡಿ ರೂಮ್ ಅಥವಾ ಎಲ್ಲಾದರೂ ನಿಮಗೆ ಅನುಕೂಲವಾದ ಜಾಗದಲ್ಲಿ ಪರಿಶುಭ್ರ ಪ್ರದೇಶದಲ್ಲಿ ಸ್ಥಾಪಿಸಬಹುದು. ಎಲ್ಲೇ ಇರಲಿ ಅದರ ಪ್ರಭಾವ ಆ ನಿವಾಸದೆಲ್ಲೆಡೆ ಸದರಿ ಕುಟುಂಬ ಸದಸ್ಯರೆಲ್ಲರ ಮೇಲೂ ಇರುತ್ತದೆ. ಇನ್ನು ಪ್ರತ್ಯೇಕ ಪೂಜಾ ವಿಧಾನ ಹೇಗಪ್ಪ ಅಂದರೆ, ಪಾದರಸ ಶ್ರೀಯಂತ್ರ ಪ್ರತ್ಯೇಕ ಪೂಜೆಯನ್ನು ಬುಧವಾರ, ಶುಕ್ರವಾರ ಅಥವಾ ಧನ ತ್ರಯೋದಶಿ ಅಥವಾ ದೀಪಾವಳಿ ಅಥವಾ ಅದರ ನಂತರ ಬರುವ ಐದನೆಯ ದಿನ ಲಾಭ ಪಂಚಮಿ ಎಂದಾಗಲಿ ಮಾಡಿಕೊಳ್ಬೋದು. ಹಾಗೆ ಅಕ್ಷಯ ತದಿಗೆ ಎಂದು ಕೂಡ ಈ ಪೂಜೆಗೆ ಉತ್ತಮವಾಗಿರ್ತದೆ. ಪೂಜೆಯ ದಿನ ಪ್ರಾತಃ ಕಾಲದಲ್ಲೇ ಕಾಲಾಕೃತಗಳನ್ನು ಮುಗಿಸಿಕೊಂಡು ಅರಿಶಿಣ ಉಡುಪುಗಳನ್ನು ಧರಿಸಬೇಕು. ತದನಂತರ ನಾಲ್ಕು ಕಾಲಿನ ಪೀಠದ ಮೇಲೆ ಅರಿಶಿಣ ರಂಗಿನ ಬಟ್ಟೆಯನ್ನು ಹೊದಿಸಿ ಅದರ ಮೇಲೆ ತಟ್ಟೆಯನ್ನು ಇರಿಸಬೇಕು. ತದನಂತರ ತಟ್ಟೆಯಲ್ಲಿ ಅರಿಶಿಣದ ಬಣ್ಣದ ಅಕ್ಷತೆ ಕಾಳು ಎಲ್ಲ ಇರಿಸಿ ಅವುಗಳ ಮೇಲೆ ಪಾದರಸ ಶ್ರೀಯಂತ್ರವನ್ನು ಸ್ಥಾಪನೆ ಮಾಡಬೇಕು.
ನಂತರ ಶ್ರೀಯಂತ್ರದೊಳಗೆ ಧ್ಯಾನ, ಆವಾಹನೆ, ಆಸನದಿ ವಿಧಿಗಳಿಂದ ಲಕ್ಷ್ಮೀ ದೇವಿಯನ್ನು ಆಹ್ವಾನಿಸಿ ವಿಧಿ ವಿವಿಧ ಬಗೆಯ ಉಪಚಾರ, ಧೂಪ, ದೀಪ, ನೈವೇದ್ಯ, ನಿರಾಜನ ಕೊಟ್ಟು ಶ್ರೀ ಸೂಕ್ತವನ್ನು ಪಠಿಸಬೇಕು. ನಂತರ ಜಪಮಾಲೆಯನ್ನು ಕೈಯಲ್ಲಿ ಧರಿಸಿ ಈ ಮಂತ್ರವನ್ನು, ನಾವು ಹೇಳುವ ಈ ಮಂತ್ರವನ್ನು ನೂರ ಎಂಟು ಸಲ ಜಪಿಸಬೇಕಾಗುತ್ತದೆ. ಜಪಮಂತ್ರ: ಓಂ ಹ್ರೀಂ ಹ್ರೀಂ ಶ್ರೀಂ ಶ್ರೀಂ ಪಾದರಸ ಶ್ರೀಯಂತ್ರಾಯ ಶ್ರೀಂ ಶ್ರೀಂ ಹ್ರೀಂ ಹ್ರೀಂ ಓಂ. ಈ ಮಂತ್ರವನ್ನ ನೂರ ಎಂಟು ಸಲ ಜಪಿಸಬೇಕು. ನಂತರ ಯಂತ್ರದ ಜಪ ನಂತರ ಶ್ರೀಯಂತ್ರದ ಪರಿವೇಷ್ಟಿತ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಪುನರಾಚಮನ, ಧೂಪ, ದೀಪ, ಮಹಾನೈವೇದ್ಯ, ತಾಂಬೂಲ, ದಕ್ಷಿಣೆ, ನಿರಾಜನ, ಮಂತ್ರಪುಷ್ಪ, ಉಳಿದ ಉಳಿದ ದೇವೋಪಾಸನೆಗಳ ಅರ್ಪಣೆಯಾದ ಮೇಲೆ ಪೂಜಾಕ್ಷತೆಗಳ ಶಿರದಲ್ಲಿ ಧರಿಸಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಯಥಾಸ್ಥಾನಕ್ಕೆ ಕಳಿಸಿಕೊಡಬೇಕಾಗುತ್ತದೆ. ನಂತರ ಪಾದರಸ ಶ್ರೀಯಂತ್ರವನ್ನು ನಾವು ಎಲ್ಲಿಡಲು ಉದ್ದೇಶಿಸಿದ್ದೇವೋ ಅಲ್ಲಿರಬೇಕಾಗುತ್ತದೆ. ಅತ್ಯಂತ ಮಹಿಮಾನ್ವಿತನಾದ ಪಾದರಸ ಶ್ರೀಯಂತ್ರಕ್ಕೆ ದಿನನಿತ್ಯ ನಮ್ಮ ನಿತ್ಯ ಪೂಜೆಯಲ್ಲಿ ಜಪಿಸುತ್ತಾ ಬಂದಲ್ಲಿ ಶುಭ ಫಲಿತಗಳು ಸಂಪ್ರಾಪ್ತಿಸುತ್ತವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ Daivamahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.